ಎಂಕಲಿತ್ತೆ ಮಂಜೇಶ್ವರ ಪೋಂದಿಲ್ಲ, ಎನ್ನ ಬೊಡೆದಿ ಮಿಲ್ಲ ಪೋಂದಿಲ್ಲ. ಎನ್ನ ಮಂಜೇಶ್ವರ ಬೊಡೆದಿಲ್ಲ ಉಳ್ಳಾಲು ಒಟ್ಟಿಗೆ ಅದಕ್ಕೆ ಇಲ್ಲ ಪೋಂದಿಲ್ಲ. ಇದು ತಲಪಾಡಿ ರೀಚ್ ಆಯರ KC road ಮುಟ್ಟಿನಿ. ಸ್ವಲ್ಪ ಫುಲ್ಲು ಗ್ರೀನರಿ ಆತಂಡು. ಬರ್ಸ ಬತ್ತದ ಇತ್ತ ದುಂಬು ಐದಂಡು ಗ್ರೀನರಿ ಅದು ತೋಜೊಂದು. ತಲಪಾಡಿಗೆ ರೀಚ್ ಆಯ, ಟೋಲ್ ಗೇಟ್ ಬತ್ತಂಡು.
ಸಾಯ.
ಮುಲ್ಪ ಮೊರಂದ ಲಾಸ್ಟ್ ಟೈಮ್ ಜಾತ್ರೆ ಅದ ನಲ್ಲ ದೈಜೇರ್ ಮಾಡ ಅರಸು ಮಂಜೇಶ್ವರ ಜಾತ್ರೆ ಅದ ಅಂಚೆನೆ. ಹಾ.
ಯೂಟ್ಯೂಬ್ ಮಾಡ್ರೆ ಅಮ್ಮದೇ ದೆಪ್ಪಲೆ.
ಎಡ್ಡೆ ಅಂಡಿ ತುಗ ನಮ್ಮ ಅಂದು ಮೋಲು ಇಲ್ಲಡೆ ಮತ್ತೆ ನಿಂಚೇನೆ ಅದೇ. ಲಿಪ್ಸ್ಟಿಕ್. ನೆಕ್ ಸಮ ಉಂಡು.
ಮಕ್ಕರ್ ಮನ್ಪೇರೆ ಗೊತ್ತು ನೀರಿಗೆ.
ಏರ್ ಮಕ್ಕರ್ ಮಂತೀರ್ ನಿಕ್?
ಊರೆಲ್ಲ ಪನ್ಪೇರು.
ಎಂಚಿನಂದು?
ಅವು.
ತೂಲ ತೂಲ, ಮೇಕಪ್ ಪೂರ ಮಂತೊಂದು ಈ ನಮ್ನೆ ದೊರಿಯೊಂದುಂಡು ಬರ್ಸ ಮೋಲು ಮೇಕಪ್ ಪೂರ ಮಂತ್ ಪೋಪಾಗುತ್ತೆ. ಹೋಯ್ನ ಏಯ್ ಅಕ್ಷಯ್ ಅಂದ್.
ಎಂಕಲಿತ್ತೆ ಇಲ್ಲಗ್ ಪೋದು ಬತ್ತದು ಮಂಜೇಶ್ವರಗ್ ಕುಂಪಲಗ ಪೋಯ. ಕುಂಪಲಗ ಪೋದು ಬೇರೆ ಮೀದ್ ದೀಪ ಪೂರ ದೀದಾಂಡ್. ಇತ್ತೆ ಪಿರ ಕುಡ್ಲಗ್ ಬೈದ. ಸೊ ಕುಡ್ಲಡ್ ಅಲ್ಪ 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 ಪಟಾಕಿ ಮಾತ ಬುಡೊಂದುಲ್ಲೆರ್. ತೂಪವೆ ನಿಕ್ಲೆಗ್ ಒಂದು ನಿಮಿಷ ತೋಚುದಿಲ್ಲ. ಯಾ ಪಂಡೆ ನಿಕ್ಲೆ ಪಟಾಕಿ ಮಾತ ಬುಡೊಂದುಲ್ಲೆರ್ ಅಲ್ಪ ಅಲ್ಪ. ಬಟ್ ಅವು ಇಂಕಲೆ ವೀಡಿಯೋ ಮಲ್ಪೆರ ಪೋನಾಗ ಸ್ಟಾಪ್ ಆಂಡ್ ಪಟಾಕಿ ಬುಡ್ಪುನ. ಬೊಕ್ಕ ಮುಲ್ಪ ನಮ್ಮ ಮುಗೇರದಲ್ಪಲ್ಲ ಬುಡೊಂದಿತ್ತೇವೆ. ಅಲ್ಪ ವೀಡಿಯೋ ಮನ್ಪೆರ್ ನೆನಪಿಜ್ಜೆ. ಅಂಚ ಇತ್ತೆ ಕೇಳೊಂದುಂಡು ಶಬ್ದ ಓಲ ಅಂಚ ಉಳ ಉಳ ಇಡ್ಪುರ. ಅಂಚ ಅಲ್ಪ ಮತ್ತೆ ವೀಡಿಯೋ ಮನ್ಪೆರ್ ನಮ್ಮ ಪೋಯರ ಆಗ್ತದೆ. ಅಂಚ ಇಡೀ ನಮ್ಮ ಮೋದಿ ಪ್ರಮಾಣ ವಚನ ಮೂಜಿನ ಸಲ ಇದೆ ತನ್ನಿ. ಅಂಚ ಫುಲ್ ಮಲ್ತೊಂದುಲ್ಲೆರ್ ಕುಡ್ಲಡ್. ಅಲ್ಪ ಅಲ್ಪ ಪಟಾಕಿ ಮಾತ ಬುಡೊಂದುಲ್ಲೆರ್. ಫುಲ್ ಖುಷಿ ಮಾತೆರೆಗ್ಲ. ಅಂಚ ಐನ ತೂಪ ಪಂಡಿನಿ. ಪಕ್ಕ ಇಂಕ್ ಕುಡ್ಲಗ್ ಬತ್ತಿನ ರೀಸನ್ ದಾದ ಪಂಡ ಒಂಜಿ ರೈನ್ ಕೋಟ್ ಬಾಕಿ ಇತ್ತುಂಡು. ಅಂಚ ದೆತೊಂಡ್ರೆ ಬತ್ತೀನಿ. ಆಯ್ ಬೊಕ್ಕ ಇತ್ತೆ ದೆತೊಂಡ್ರೆ ಬತ್ತಿನಕ್ಲು ಮೂಲು ದೆತೊಂಡ್ರೆ ಬೈದ ತಿಕ್ಕಂಡ್ ರೈನ್ ಕೋಟ್. ಮೂಲು ಉಂಟು ರೈನ್ ಕೋಟ್. ರೈನ್ ಕೋಟ್ ಮೂಲುಂಡು ತಿಕ್ಕದ. ನನ ನೆಕ್ಸ್ಟ್ ಮಾಲ್ ಪೋದು ಪೋಯಿ ಇಲ್ಲ. ದಾಯೆ ಪಂಡ ಅಲ್ಪ ಹಲಸು ಮೇಳ ಉಂಟು. ತೂಕ ಪಂಡ ಹಲಸು ಮೇಳ ದಾದ ಪೂರ ಉಂಟು. ಅಂಚ ನನ ನಿಕ್ಲೆಗ್ ಫೋರಮ್ ಮಾಲ್ ತಿಕ್ಕು ಹಲಸು ಮೇಳ ದಾದ ನೆಕ್ಸ್ಟ್ ತೂಕ.
ಒಂಜಿ ಮಾಲ್ ತಂಚಿ ಬರ್ಕಂದಾಂಡ್. ಇತ್ತೆ ಕುಡ್ಲಾಗ ಬತ್ತ ಸಿಟಿಟುಲ್ಲ ಪೋಯಿ ಮಾಲು ಪೋಯಿ. ಯಾ ಯಾ. ಅಕ್ಷಯ್ ಮೋಲು ಗಾರಿಗೆ ದಡೆ ಬೈದಲ್. ಗಾರಿಗೆ ಒಂದೊಂದು.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸಂಡಿಗೆ ಇದು. ಓನಿಯನ್ ಸಂಡಿಗೆ, ಈರುಳ್ಳಿ ಸಂಡಿಗೆ. ಊಟಕ್ಕೆ ಉಪಯೋಗ ಮಾಡಿ, ಎಣ್ಣೆಯಲ್ಲಿ ಕಾಯಿಸಿ.
ಮೋಲಂಜಿ ಗಾರಿಗೆ ದೆತ್ತೊಂಡಲ್ 50 ರೂಪಾಯಿ. ಇನಿ ಮುಲ್ಪೊಂದು ಲಾಸ್ಟ್ ಫುಲ್ ರಶ್ ಉಂಡು ತೋಲಿ. ಒಂದು ಲಾವಂಚ ಬೇಡ್ದ ಗಣಪತಿ ಎಡ್ಡೆ ಕಮ್ಮೆನುಂಡು. ಪೂರ ಪ್ಯಾಕ್ ಮಂತಂದಿಲ್ಲ ರಾನ್ ಮುಕ್ಕಲ ಟೈಮ್ ಮುಗ್ರ ಮುಗಿಯೊಂದು ಬತ್ತನ್. ಒಂದು ಎಟ್ಟು ರೈಟ್ ಮಂಜಲ್ದ ಎಣ್ಣೆ, ಅರಶಿನದ ಎಣ್ಣೆದ ಸಾಬೂನದು. ಸೊ ಆ ಒಂಜಿ ಸಾಬೂನುಗು 250 ರೂಪಾಯಿ. ಈ ಒಂಜಿ ಸಾಬೂನಿಗೆ 250 ರೂಪಾಯಿ ಒಂಜಿ ಸಾಬೂನುಗು. ಈ ಸಾಬೂನು ಪಂಡ ಒಟ್ಟಾರೆ ಮೀಪುನತ್ತಿಗೆ ಒಂದು ಮೆಡಿಸಿನ್ the. ಸೊ ಒಂದೊಂದು ಎನ್ಮ ತಿಂಗಳು ಬರ್ಪುನು ನೆತ್ತ ವಿಷಯ ಬೇರೆ.
ಆಯಿಂಟ್ಮೆಂಟ್ ತಕೊಂಡ್ರೆ ಹೇಗೆ ಮಾಡ್ತೀರಿ ಗೊತ್ತಿಲ್ಲ, ಅಲ್ಲಿ ಮಾತ್ರ ಬರ್ತದೆ. ಅದೇ ರೀತಿ ಮಾಡಿ, ನಿಮಗೆ ಎಲ್ಲಿ ಬೇಕು ಅಲ್ಲಿ ಮಾತ್ರ ಯೂಸ್ ಮಾಡಿ. ಅರಶಿನ ಎಣ್ಣೆ ಇದೆ. ಅರಶಿನ ಎಣ್ಣೆ ಅಂದರೆ 70-80 ಕೆಜಿ ಅರಶಿನ 1 ಲೀಟರ್ ಎಣ್ಣೆ ಬರುದು. ಆ ಎಣ್ಣೆಯಲ್ಲಿ ಮಾಡಿದ ಸೋಪ್ ಇದು. ಸೋಪ್ ಅಂದರೆ ಹೇಗೆ ಯೂಸ್ ಮಾಡೋದು? ಮೆಡಿಸಿನ್ ರೀತಿ ಯೂಸ್ ಮಾಡಿ. ಸ್ನಾನ ಮಾಡುವುದಲ್ಲ. ಮುಖಕ್ಕೆ, ಕಣ್ಣಿನ ಕೆಳಗೆ ಕಪ್ಪು ಬರ್ತದೆ. ಬೆಂಕಿ ಅಂತ ಚಿನ್ನದು ಮಾಲೆ ಹಾಕಿದರೆ ಇಲ್ಲಿ ಕಪ್ಪು ಬರ್ತದೆ. ಮತ್ತು ಮಕ್ಕಳಿಗೆಲ್ಲ ಅಲರ್ಜಿ ಯಾವುದು ಬರ್ತಲ್ಲಿರೋ ಯಾವ ಕಲೆ ಹೋಗುದಿಲ್ಲ. ನೆಕ್ಸ್ಟ್ ಬಿಸಿಲು ತಾಗಿದರೆ, ಯಾವ ಬೆಂಕಿ ತಾಗಿದರೆ, ಯಾವ ಕಲೆ ಎಲ್ಲ ಹೋಗ್ತದೆ.
ಕೇಂದ್ರತೆ ನೆಟ್ಟು ಮಾತ ಕಲೆ ಪೋಪುಣಿಗೆ. ಸೊ ಒಂದು ವಿಷಯದ ಬಂಡ ಮೀಪುನ ಸಾಬೂನತ್ತು ಒಂದು ಓಲು ಕಲೆ ಉಂಡು ಅಡೆ ಮಾತ್ರ ತಾಗಾಯರೆ. ಎನ್ ಮೆಡಿಸಿನ್ ಅವು ಎನ್ಮ ತಿಂಗಳು ಬರ್ಪುಂಡವು.
ಒಂದು ಆಯಿಂಟ್ಮೆಂಟ್ ತಗೊಂಡ್ರೆ ಅಲ್ಲಿ ಮಾತ್ರ, ಮತ್ತೆ ಅಲ್ಲಿ.
ಪ್ಯೂರ್ ನೆಯ್ತ. ಒಂದು ಜೇಂದ ಗೂಡು ನೇಗಂತ ದೀತೆ ಬರ್ಸನ. ನೀ ಲಾಸ್ಟ್ ದಿನ ಏನೇನು ಫುಲ್ ರಶ್ ಉಂಟು ಮೋಲು. ಒಂದು ಎಂಟ್ರೆನ್ಸ್ ನೆತ್ತ ಐಸ್ ಕ್ರೀಮ್ ಬೋರ್ಡ್ ಒಂದು ಪನಂತಲ್ಲ. ಸೊ ಐಸ್ ಕ್ರೀಮ್ ದೆತ್ಕೋರುಂಡು. ಕುಡ್ಲ ಬತ್ತಿವ ಕೊಂಚ ಚರ್ಮುರಿ ತಿಂಜಿ ನೆಂಚ. ಸೊ ಧನುಷ್ ಟೇಸ್ಟಿ ಚರ್ಮುರಿ ಇಂಬೆರ್ನಲ್ಪ ಬತ್ತದ ಒಂದು ಚರ್ಮುರಿ ದೆತ್ತೊಂಡ. ಅಕ್ಷಿ, ಎಂಚುಂಡು ಬನ್? ಮಾಲ್ದಲ್ಲ ಒಂಜಿ ಬತ್ತ ಮೊಲ ಒಂಜಿ ರೌಂಡ್ ಹಾಕಗ ಬಂಡಲ್. ಸೊ ಮಾಲ್ ಗತ್ತ. ಅಕ್ಷಿ, ದಾದ ಬೋಡ್ ನೆಟ್ ದಾಲ್ ದೆಪ್ಪೆರುಂಡ? ಟಾಪ್ ಮಾತ್ರ ತೂಯಿನ. ಇತ್ತೆ ಮಾಲ್ದ ಪೂರ ಪೋತ್ ಬತ್ತ. ಮಸ್ತ್ ಬರ್ಸ ಬರೋದುಂಡು. ಸೊ ನನ್ನ ವೀಡಿಯೋ ಮನ್ಪೆರೆ ಆಪುನ ಗೊತ್ತುಜಿ. ಅಂಚ ಈ ವಿಡಿಯೋ ನೀಟಾಗಿ ಎಂಡ್ ಮಂತೊಂದಲ್ಲ. ಸೊ ತೂವೊಂದು ಪ್ಲೇ, ಸಬ್ಸ್ಕ್ರೈಬ್ ಅನ್ ಪ್ಲೇ, ಲೈಕ್ ಪ್ಲೇ, share play. Bye bye. ಬೇರೆ ಒಂಜಿ ಶಾಪ್ ಎಂಕುಲು ಪರ್ಚೇಸ್ ಮಂತ. ಒಂದು ಬೈಪಾಸ್ the bakery. 10 ಗಂಟೆ.